ಎಲ್ಲರಿಗೂ ನಮಸ್ಕಾರ, Ranjita kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ಮಾಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋಲ್ಲಿ ಸ್ಕಿಪ್ ಮಾಡಿದೆ ನೋಡಿರಿ. ಈ ವಿಡಿಯೋ ನಿಮ್ಮ ಫ್ರೆಂಡು ಫ್ಯಾಮಿಲಿಗೂ ಶೇರ್ ಮಾಡಿರಿ. ನಾನಿವತ್ತು ತರಕಾರಿ ಪಲಾವನ್ನ ಮಾಡತ್ತೀನಿ ನೋಡಿರಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ತೋರ್ಸ್ಲಾಕತ್ತೀನಿ ನೋಡಿರಿ. ನಾನು 2 ಗ್ಲಾಸಾಗಷ್ಟು ಅಕ್ಕಿ ಅರ್ಧ ಗಂಟೆ ಮುಂಚೆನೇ ಸ್ವಚ್ಛಂಗೆ ತೊಳ್ಕೊಂಡು ಇಟ್ಕೋಬೇಕ್ರಿ. 2 ಗ್ಲಾಸ್ ಅಕ್ಕಿ ಅದಾವೆ ರೀ. ಬೀನ್ಸು ಮತ್ತು ಕರಿಬೇವು ತೊಗೊಂಡೇನಿ ರೀ. ಕರಿಬೇವು ತೊಗೊಂಡೇನಿ ರೀ. ಶುಂಠಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಹಾಕಿ ರುಬ್ಕೊಂಡು ಇಟ್ಕೊಂಡೀನಿ ರೀ, ಜಜ್ಕೊಂಡು ಇಟ್ಕೊಂಡ್ರಿ. ಮತ್ತು ಒಂದು ಆಲೂಗಡ್ಡೆ ರೀ, ಮತ್ತು ಕ್ಯಾರೆಟ್ ರೀ, ಒಂದು ಟಮಾಟೊ, ಮೆಣಸಿನ್ಕಾಯಿ ಮತ್ತು ಶೇಂಗಾ ಹಾಕ್ಕೊಂಡೀನಿ ರೀ. ಶೇಂಗಾ ಇರ್ಲಿಕ್ಕಂದ್ರೆ ಬಟಾಣಿ ಹಾಕೋರಿ. ಪತ್ರಿ ಮತ್ತು ಗರಂ ಮಸಾಲ, ಉಪ್ಪು ಮತ್ತು ಅಚ್ಚ ಖಾರದ ಪುಡಿ, ಅರ್ಶಿಣ ಪುಡಿ, ಚಕ್ಕಿ, ಲವಂಗ ಮತ್ತು ಮಸಾಲ ತೊಗೊಂಡೀನಿ ನೋಡಿರಿ ಎಲ್ಲ. ಈಗ ಒಂದು ಕುಕ್ಕರ್ ಇಟ್ಕೊಂಡೀನಿ ರೀ. ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡೀನಿ. ಇವೆಲ್ಲ ಮಸಾಲೆ ಹಾಕ್ಕೊಳಕತ್ತೀನಿ ನೋಡಿರಿ ನಾನು. ಈಗ ಎಣ್ಣೆ ಹಾಕ್ಕೊಂಡೀನಿ, 2 ಸ್ಪೂನ್ ಆಗಷ್ಟು ಎಣ್ಣೆ ಹಾಕ್ಕೊಂಡೀನಿ ನೋಡಿರಿ ನಾನು. ಫಸ್ಟ್ ಜೀರಿಗೆ ಇದು ಸಾಸ್ವೆ ಹಾಕೋತೀನಿ ನೋಡಿರಿ. ಅರ್ಧ ಸ್ಪೂನ್ ಆಗಷ್ಟು ಸಾಸ್ವೆ ಹಾಕೊಳಕತ್ತೀನಿ ರೀ. ಸಾಸ್ವೆ ಚಟಪಟ ಅನ್ನೋತನ ಜೀರಿಗೆ ಹಾಕೊಳ್ಳೋಣ ರೀ. ಸಾಸ್ವೆ ಸ್ವಲ್ಪ ಚಟಪಟ ಅನ್ಬೇಕು, ಆಮೇಲೆ ಸ್ವಲ್ಪ ಟೇಸ್ಟ್ ಬರ್ತೈತೆ ರೀ. ಈಗ ಜೀರಿಗೆ ಹಾಕೋತೀನಿ ನೋಡಿರಿ. 1 ಸ್ಪೂನ್ ಆಗಷ್ಟು ಜೀರಿಗೆ ಹಾಕೋತೀನಿ ರೀ ನಾನು. ಜೀರಿಗೆನೂ ಚಟಪಟ ಅನ್ಬೇಕು ರೀ. ಈಗ ಚಟಪಟ ಅಂದಾವ ನೋಡಿರಿ. ಈಗ ಈರುಳ್ಳಿ ಹಾಕೋತೀನಿ ರೀ. ಈರುಳ್ಳಿ ಹುರ್ಕೊಂಡ್ರು ಪತ್ರಿ ಹಾಕೊಳಕತ್ತೀನಿ. ಮತ್ತು ಕರಿಬೇವು ಹಾಕೊಂಡು ಹುರ್ಕೊಳ್ಳೋಣ ರೀ. ಚಕ್ಕಿ ಒಂದೇ ಚಕ್ಕಿ ತೊಗೊಂಡೇನಿ ರೀ, 2 ಏಲಕ್ಕಿ ತೊಗೊಂಡೀನಿ ರೀ ನಾನು. ಮತ್ತು ಲವಂಗ ತೊಗೊಂಡೀನಿ ರೀ. ಮೆಣಸಿನ್ಕಾಯಿ ಹಾಕೊಳತ್ತೀನಿ ನೋಡಿರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಬೀನ್ಸು, ಶೇಂಗಾ, ಕ್ಯಾರೆಟು. ಅಂದ್ರೆ ಮಕ್ಕಳಿಗೆ ಜಾಸ್ತಿ ಇವೆಲ್ಲ ಏನೂ ತಿನ್ನಂಗಿಲ್ಲ ನೋಡಿರಿ. ಕ್ಯಾರೆಟು, ಇವು ಬೀನ್ಸು ಏನೂ ತಿನ್ನಂಗಿಲ್ಲ. ಅದ್ರ ಸಲುವಾಗಿ ಈ ಥರ ತರಕಾರಿ ರೈಸ್ ಮಾಡ್ಕೊಳ್ಳೋದ್ರಿಂದ ಇದು ಆಗ್ತೈತೆ ರೀ. ಉಪ್ಪು ಹಾಕ್ಕೊಂಡೀನಿ ನೋಡಿರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೇನಿ ರೀ. ಮಕ್ಕಳಿಗೆ ಈ ಥರ ಮಾಡ್ಕೊಂಡ್ರಿಂದ ಅವಕ್ಕೆ ತಿಂತಾವ್ರಿ. ಈ ಥರ ಮಾಡ್ಕೊಂಡು ಇದು ಮಾಡೋದ್ರಿಂದ ಅದಕ್ಕೆ ಈ ಥರ ಅನ್ನ ಮಾಡ್ಕೋಬೇಕ್ರಿ. ನಾನು ಟಮಾಟೊನೂ ಹಾಕ್ಕೊಂಡೇನಿ ರೀ. ಚೆನ್ನಾಗಿ ಹುರ್ಕೋಬೇಕ್ರಿ. ಈಗೇನು ನಾವು ಮಸಾಲ ಇಟ್ಕೊಂಡೀವಿ ನೋಡಿರಿ, ಇದ್ರೊಳಗೆ ಹಾಕೋತೀನಿ ರೀ ಅವೆಲ್ಲ ಮಸಾಲ. ಈಗ ಚೆನ್ನಾಗಿ ಹುರಿಯೋಣ.
ಯಾಕಂದ್ರೆ ಹಸಿ ಬಿಸಿ ಹುರಿಬಾರ್ದು ರೀ. ಎಲ್ಲ ಈರುಳ್ಳಿ ಎಲ್ಲ ಚೆನ್ನಾಗಿ ಹುರ್ಕೋಬೇಕು, ಫ್ರೈ ಆಗಬೇಕು. ಈಗ ಅರ್ಶಿಣ ಪುಡಿ ಹಾಕ್ಕೊಳಕತ್ತೀನಿ ನೋಡಿರಿ. ಅರ್ಧ ಸ್ಪೂನ್ ಆಗಷ್ಟು ಅರ್ಶಿಣ ಪುಡಿ ಹಾಕೋತೀನಿ ರೀ. ನೀವು ಟಿಫನ್ಗೂ ಕಟ್ಕೋಬೋದು ರೀ ಇವೆಲ್ಲ. ಈಗ ಅದು ಖಾರ ಪುಡಿ, ಧನಿಯಾ ಪುಡಿ ಮತ್ತು ಚಿಕನ್ ಮಸಾಲ ಹಾಕ್ಕೊಂಡೀನಿ ರೀ ನಾನು. ಮಟನ್ ಮಸಾಲ ಹಾಕ್ಕೊಂಡೀನಿ, ಸಾರಿ ಚಿಕನ್ ಮಸಾಲ ಅಲ್ಲ, ಮಟನ್ ಮಸಾಲ ಹಾಕ್ಕೊಂಡೀನಿ. ಈಗ ಅಕ್ಕಿ ಹಾಕ್ಕೊಂಡೀನಿ ನೋಡಿರಿ. ಅಕ್ಕಿ ಹಾಕ್ಕೊಂಡು ಒಂದು 2 ನಿಮಿಷ ಹುರ್ಕೋಬೇಕು ಇದನ್ನ. ನೀವು ಲೇಟ್ ಮಾಡಿ ಎದ್ದಿದ್ರಂದ್ರೆ ಮಕ್ಕಳಿಗೆ ಒಂದು ವೇಳೆ ಟಿಫನ್ ಲೇಟ್ ಆಗಿತ್ತಂದ್ರೆ ಈ ಥರ ಮಾಡಿರಿ. ತರಕಾರಿ ಇತ್ತಂದ್ರೆ ಮನೆಯಲ್ಲಿ ಈಜಿನೂ ಆಗ್ತೈತಿ, ಚೆನ್ನಾಗೂ ಆಗ್ತೈತಿ. ಈಗ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಸ್ವಲ್ಪ ಅಕ್ಕಿ ಇದು ಮಾಡ್ಕೋಬೇಕು, ನಾವು ಹುರ್ಕೋಬೇಕು. ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಅನ್ನ ಉದುರು ಉದುರಾಗಿ ಬರ್ತೈತಿ ರೀ, ಚೆನ್ನಾಗಿ ಬರ್ತೈತಿ. ಒಂದು 2 ನಿಮಿಷ ಅಷ್ಟೇ ಇದು ಮಾಡ್ಕೋಬೇಕು ರೀ. ಈಗ 2 ಗ್ಲಾಸ್ ನೀರು ತೊಗೊಂಡಿನಿ ನೋಡಿರಿ ನಾನು. 4 ಗ್ಲಾಸ್ ನೀರು ಹಾಕೋತೀನಿ ರೀ ಇದಕ್ಕೆ. ನೀವು ನೀರು ಕಮ್ಮಿ ಬೇಕಾದ್ರೆ 3 ಗ್ಲಾಸ್ ಹಾಕೋರಿ, ಉದುರು ಭಾಳ ಬೇಕಾದ್ರೆ ನೀವು 3 ಗ್ಲಾಸ್ ಹಾಕೋರಿ. ನಾನು 4 ಗ್ಲಾಸ್ ಹಾಕೊಂಡೇನಿ ರೀ. ಅಂದ್ರೆ ನಾವು ಮೊದಲೇ ನೆನೆಯಾಕೆ ಇಟ್ಕೊಂಡಿರ್ತೀವಲ್ಲ, ಅದಕ್ಕೆ ನಾವು ಜಾಸ್ತಿ ನೀರು ಹಾಕೋಬಾರ್ದು ಅಂತ ಹೇಳಕತ್ತೀನಿ ಅಷ್ಟೇ. ಈಗ ನೋಡಿರಿ ಅನ್ನ ಆಗೈತಿ, 3 ಸೀಟಿ ಅದು ನೋಡಿರಿ ಎಷ್ಟು ಚಂದ ಉದುರು ಉದುರಾಗಿ ಆಗೈತೆ ಅನ್ನ. ನೋಡಿರಿ ಈ ಥರ ಆಗೈತೆ ಅನ್ನ. ಮಸ್ತ್ ಆಗೈತೆ ಅನ್ನ, ಟೇಸ್ಟು ಆಗೈತಿ. ಇದ್ರೊಳಗೆ ಒಂದು ಹನಿ ತುಪ್ಪ ಹಾಕೊಂಡು ತಿಂದ್ರೆ ಮಸ್ತ್ ಆಗ್ತೈತೆ ರೀ. ಉದುರು ಉದುರಾಗಿ ಆಗೈತೆ ನೋಡಿರಿ ಈ ಥರ. ನಾವು ನೀರು ಸ್ವಲ್ಪ ಕಮ್ಮಿ ಹಾಕೋದ್ರಿಂದ ಈ ಥರ ಉದುರಾದ್ರಿ. ಈ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.